ಶರಣು ಶ್ರೀ ಆದಿಶಕ್ತಿ ಲೋಕಮಾತೆ ತಾಯಿ, ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ. ಶರಣು ಶ್ರೀ ಆದಿಶಕ್ತಿ ಲೋಕಮಾತೆ ತಾಯಿ, ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ, ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ. ಶರಣು ಶ್ರೀ ಆದಿಶಕ್ತಿ ಲೋಕಮಾತೆ ತಾಯಿ, ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ, ದೇವಿ ಶ್ರೀ ಮಹಾದೇವಿ ಭಕ್ತ ಪ್ರೀತೆ.
ಓಂ ಆದಿಶಕ್ತಿ ನಮಃ. ಜಗನ್ಮಾತೆ ಆದಿಶಕ್ತಿ ದೇವಿ ಸ್ವರೂಪಿಣಿ ದ್ರೌಪದಿ ದೇವಿ ಪಾದಾರವಿಂದರಲ್ಲಿ ವಂದಿಸಿ, ಆದಿಶಕ್ತಿ ಮಹಾಸಂಸ್ಥಾನ ಮಠದಲ್ಲಿ ಇವತ್ತು ಎಲ್ಲ ಸಮಸ್ತ ಕುಲಬಾಂಧವರ ಟ್ರಸ್ಟಿಗಳ ಈ ಏಳನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಇದೇ ತಿಂಗಳು ಇಪ್ಪತ್ತೊಂಬತ್ತು ದಿನದಂದು ಮಠದ ಏಳನೇ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮ ಇರುತ್ತದೆ. ಆ ಕಾರ್ಯಕ್ರಮದಲ್ಲಿ ದೇವಿಗೆ ಅಂದರೆ ಇಪ್ಪತ್ತೆಂಟನೇ ತಾರೀಕು ಕಳಶ ಸ್ಥಾಪನೆ, ಪೂರ್ವಾಂಗ ಹೋಮಗಳಿರ್ತವೆ. ಇಪ್ಪತ್ತೊಂಬತ್ತು ಬೆಳಗ್ಗೆ ದೇವಿಗೆ ವಿಶೇಷ ಪಂಚಾಮೃತಾಭಿಷೇಕ, ಕ್ಷೀರಾಭಿಷೇಕ ಮತ್ತು ಮಂಗಳ ಮಹಾಮಂಗಳಾರತಿ ಇರುತ್ತೆ. ಒಂಬತ್ತು ಗಂಟೆಗೆ ಹೋಮ ಹವನಾದಿಗಳನ್ನು ಪ್ರಾರಂಭ ಮಾಡಿ ಹನ್ನೊಂದುವರೆಗೆ ಹನ್ನೆರಡು ಗಂಟೆಗೆ ಪೂರ್ಣಾಹುತಿ ಮಾಡಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾಗಲಾಪುರ ಮಠದ ಸ್ವಾಮಿಗಳು, ಅದೇ ರೀತಿಯಾಗಿ ವಿಜಯಪುರದ ಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ಕಾರ್ಯಕ್ರಮದಲ್ಲಿ ಬಂದಂಥ ಸ್ವಾಮಿಗಳು ಪ್ರವಚನ ಮಾಡ್ತಾರೆ. ತದನಂತರ ದೇವಿಗೆ ಕಳಶ ಸ್ಥಾಪನೆ ಆದ ನಂತರ ದೇವಿಗೆ ಕಳಶಾಭಿಷೇಕ ಮತ್ತು ಎಲ್ಲ ಯಾರು ಭಕ್ತಾದಿಗಳು ಬಂದಿರ್ತಾರೋ ಅವರಿಗೆಲ್ಲರಿಗೂ ಆ ತಾಯಿಯ ಅನುಗ್ರಹ ಮಾಡಿಸಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಅದರ ಈ ಕಾರ್ಯಕ್ರಮದಲ್ಲಿ ಜಿಲ್ಲಾವಾರು, ತಾಲೂಕುವಾರು ಮತ್ತು ಗ್ರಾಮದಲ್ಲಿರುವಂಥ ಎಲ್ಲ ನಮ್ಮ ಸಮುದಾಯದ ಭಕ್ತಾದಿಗಳು, ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಅವರಲ್ಲಿ ತಿಳಿಸಿ, ಅವರಿಗೆ ಜಗನ್ಮಾತೆ ಎಲ್ಲ ವಿಧವಾದ ಅನುಗ್ರಹ ಮಾಡಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ಈ ಎರಡು ಮಾತುಗಳನ್ನ ವಿರಾಮ ಮಾಡ್ತೇವೆ.
ಸಂಸ್ಥಾನ ಮಠ ವತಿಯಿಂದ ವನ್ನಿಕುಲ ಕ್ಷತ್ರಿಯ ಗುರುಪೀಠ ಶಿವನಾಪುರ ಗ್ರಾಮದ ಈ ಹೊಸಕೋಟೆ ತಾಲೂಕಿನ ಈ ಒಂದು ಆಶ್ರಯದಲ್ಲಿ ಏಳನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು, ಏಪ್ರಿಲ್ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಹಮ್ಮಿಕೊಂಡಿರೋದ್ರಿಂದ ಇವತ್ತು ನಮ್ಮ ರಾಜ್ಯದ ಈ ಎಲ್ಲ ದಕ್ಷಿಣ ಭಾಗದ ಎಲ್ಲ ವನ್ನಿಕುಲ ಕ್ಷತ್ರಿಯ ಎಲ್ಲ ಕುಲಬಾಂಧವರಲ್ಲಿ ಮನವಿ ಮಾಡುತ್ತಾ ಈ ವಾರ್ಷಿಕೋ ಇಪ್ಪತ್ತೊಂಬತ್ತನೇ ತಾರೀಕು ಎಲ್ಲ ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಬೇಕು. ಅದಕ್ಕೆ ಇವತ್ತು ಒಂದು ಪೂರ್ವಭಾವಿ ಸಭೆ ಕರೆದು ಎಲ್ಲ ಸಿದ್ಧತೆಗಳನ್ನ ನಡೆಸ್ಕೊಂಡಿದ್ದೀರಿ. ಆ ಒಂದು ಹೋಮ ವಚನ ಎಲ್ಲ ಸ್ವಾಮಿಗಳು ಭಾಗವಹಿಸೋದ್ರಿಂದ ನಮ್ಮ ಜನಾಂಗದ ಎಲ್ಲ ಕುಲಬಾಂಧವರು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತೇಳಿ ನಾನು ಎಲ್ಲ ಜನಾಂಗದ ಮುಖಂಡರಲ್ಲಿ, ನಾನು ಎಲ್ಲ ಕುಲಬಾಂಧವರಲ್ಲಿ ಮನವಿ ಮಾಡ್ತೇನೆ.
ಮಠಕ್ಕೆ ಸೇರಿದಂಥ ಅನುಯಾಯಿಗಳನ್ನ, ಟ್ರಸ್ಟಿಗಳನ್ನು ಮತ್ತು ಎಲ್ಲ ಕುಲಬಾಂಧವರನ್ನ, ನಮ್ಮ ವನ್ನಿಕುಲ ಕ್ಷತ್ರಿಯ ಸಮುದಾಯ ನಡೆಸುವಂಥ ಎಲ್ಲ ದೇವಸ್ಥಾನದ ಪದಾಧಿಕಾರಿಗಳು, ಕುಲದ ಗೌಡರು, ಯಜಮಾನರುಗಳು ಎಲ್ಲರಿಗೂ ಈ ಮೂಲಕ ಆಹ್ವಾನ ಮಾಡ್ತಾ, ನಾವು ಏಳು ವರ್ಷದ ಸಾಧನೆ ಏನಿದೆ ಅದನ್ನು ಜನಕ್ಕೆ ಮುಟ್ಟಿಸ್ಬೇಕು. ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ಮಠವನ್ನು ನಿರ್ಮಾಣ ಮಾಡಿದ್ವಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಪೌಂಡ್ ಮತ್ತು ಮಹಾದ್ವಾರವನ್ನು ನಿರ್ಮಾಣ ಮಾಡಿದ್ವಿ. ಇಪ್ಪತ್ತರಲ್ಲಿ ಆಶ್ರಮವನ್ನು ಮಾಡಿ ವಸಿ ವಸತಿ ವಿದ್ಯಾರ್ಥಿಗಳಿಗೆ ಉಚಿತ ವಸತಿ ಶಾಲೆಯನ್ನು ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ವಿ. ಆದ್ರೆ ಹಾಸ್ಟೆಲ್ ಮಾಡಿದ್ದೀವಿ, ವಸತಿ ಶಾಲೆ ಮುಂದೆ ನಮ್ಮ ಯೋಜನೆ ಇದೆ. ಅದೇ ರೀತಿ ಇಪ್ಪತ್ತ ಐದರಲ್ಲಿ ಒಂದು ಸಮುದಾಯ ಭವನವನ್ನು ಮಾಡಿ ಅದರ ಉದ್ಘಾಟನೆಯನ್ನ ಕಳೆದ ಎರಡು ತಿಂಗಳ ಹಿಂದೆ ಮಾಡಿದ್ವಿ. ಈಗ ಈ ನಮ್ಮ ವಾರ್ಷಿಕೋತ್ಸವ ಯಶಸ್ವಿ ಆದಾಗ ಮುಂದಿನ ಸಾಲುಗಳಲ್ಲಿ ಸುಮಾರು ಒಂದು ನೂರು ಜನಕ್ಕಾದರೂ ಅನುಕೂಲ ಆಗುವ ರೀತಿಯಲ್ಲಿ ವಸತಿ ಶಾಲೆಯನ್ನ ಮಾಡಬೇಕು. ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡುವಂಥ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಪ್ರಣವಾನಂದ ಸ್ವಾಮಿಗಳ ಹೆಬ್ಬಯಕೆ. ಹಾಗಾಗಿ ನಮ್ಮ ಜನಾಂಗದ ಬಡ ಮಕ್ಕಳು ಮೇಲೆ ಏಳ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ವಸತಿ ಶಾಲೆ ಮಾಡಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚಾಗತ್ತೆ. ಅದು ನಮ್ಮೆಲ್ಲರದು ಮುನಿಯಪ್ಪನವ್ರು ಹೇಳ್ತಾ ಇದ್ರು, ಹತ್ತತ್ತು ಆ ರೂಪಾಯಿ ಹಾಕಿದ್ರು ನಮ್ದು ಕೋಟ್ಯಾಂತರ ರೂಪಾಯಿ ಆಗುತ್ತೆ. ಹಾಗಾಗಿ ಎಲ್ಲರ ಸಹಕಾರದೊಂದಿಗೆ ಆ ವಸತಿ ಶಾಲೆಯ ಗುರಿ ಏನಿದೆ ಅದು ಮುಟ್ಟುವಂಗೆ ಆಗಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ವಾರ್ಷಿಕೋತ್ಸವಕ್ಕೆ ಜನ ಬರಬೇಕು ಅಂತೇಳಿ ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ.
ಕ್ಷೇತ್ರದಲ್ಲಿ ನೆಲೆಸಿದ ಜಗ.